ಇವತ್ತು ನೋಡ್ರಿ, ಬೆಳಗ್ಗೆ ನಾ ವಿಡಿಯೋ ಸ್ಟಾರ್ಟ್ ಮಾಡೀವಿ. ಇನ್ನು ಅಪ್ಪಾಜಿಯವ್ರ ಕೆಲ್ಸಕ್ಕೆ ಹೋಗಿಲ್ಲ. ನಮ್ಮ ಮಮ್ಮಿಯವರು ಒಂದು ಸ್ವಲ್ಪ ನಾಷ್ಟ ಮಾಡಕತ್ತಾರ್ರಿ ಅಪ್ಪಾಜಿಯವ್ರಿಗೆ. ಈಗ ಸ್ನಾನ ಮಾಡಿ ಊಟ ನಾಷ್ಟ ಮಾಡಿ ಹೋಗ್ತಾರ ನೋಡ್ರಿ. ಬರ್ರಿ, ಏನು ನಾಷ್ಟ ಮಾಡಕತ್ತಾರಂತ ನೋಡಮ್ಮ. ಮಮ್ಮಿ, ಈಗೇನು ಮಾಡಾಕ್ತಿ?
ಏನಂತಂದ್ರ concrete.
Concrete?
ಹ್ಞೂ.
What concrete?
Concrete.
Concrete ಅಂದ್ರೆ ಏನು ಮಮ್ಮಿ?
ಕಾಂಕ್ರೀಟ್ ಮಾಡಕತ್ತೀನಿ. ಅದು ಹೆಂಗ್ ಕಾಂಕ್ರೀಟ್ ಮಾಡ್ತೀನಂತ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ. ಹಂಗ ವಿಡಿಯೋ ನೋಡ್ಕೊಂತ ಹೋಗ್ರಿ ಫ್ರೆಂಡ್ಸ್, ಫುಲ್ ತೋರಿಸ್ತೀನಿ ರೀ ಎಲ್ಲ ಮಾಡೋದು, ಯಾವ ಥರ ಕಾಂಕ್ರೀಟ್ ಹಾಕ್ತ ನಾನು ಅಂತಂದು. ಮತ್ತು ಒಂದೊಂದು ಮಾತು ಎರಡೆರಡು ಸಲ ಹೇಳ್ಯಾರ ಅಂತ ಅನ್ಬೇಡ್ರಿ ಫ್ರೆಂಡ್ಸ. ಅದೆಂತ ಅದಂತ ನಿಮ್ಗೆ ಹೇಳ್ತೀನಿ. ಈಗ ಏನೇನು ಬೇಕಂತಂದ್ರೆ, ಫಸ್ಟ್ ಎಣ್ಣೆ ಹಾಕಿನಿ, ಜೀರಿಗೆ ಸಾಸಿವೆ ಹಾಕಿನಿ, ಕರಿಬೇವು ಹಾಕಿನಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಒಂದು ಟಮಾಟಿ ಕಾಯಿ ಹೆಚ್ಚಾಕೈತಿ ನೋಡ್ರಿ. ಇಷ್ಟು ಹಾಕಿ ನೋಡ್ರಿ.
ಅಜ್ಜಿ, ಇವತ್ತು ನಮ್ಮ ಮನೆಯಲ್ಲಿ ಕಾಂಕ್ರೀಟ್ ರೆಡಿ ಆಗ್ತಾ ಇದೆ.
ಕಾಂಕ್ರೀಟ್ ಹಾಕಕತ್ತಾರ?
ಹಾಂ.
ಚಾ ಆಯ್ತೇನು?
ಹಾಂ.
ನಾಷ್ಟ ಮಾಡಿ ಚಾ ಕುಡ್ದ್ಬಿಡ.
ಈಗ ನಾ ಮೊದಲು ಚಾ ಕುಡ್ದು.
ಇದು ಇದು ನೀರು.
ಒಂದು ತೆಮ್ಗೆ ಕೊಡಪ್ಪ ಅಲ್ಲಿ. ಈಗ ನೋಡ್ರಿ, ನೀರು ಹಾಕ್ಯಾರ. ಈ ಕಡೆ ನಮ್ಮ ಅಪ್ಪಾಜಿಯಾರ ಚಾ ಕಾಯಕ್ಕಿಟ್ಟಾರ. ಈಗ ಬರ್ರಿ, ಇಲ್ಲಿ ಏನೋ ಮಾಡಾಕತ್ತಾರ ಒಂದಿಬ್ರು, ನೋಡೋಣ. ನೋಡ್ರಿ, ಇವರು ಏನು ಮಾಡಾಕತ್ತಾರ. ಏನು ಮಾಡಾಕತ್ತಿದ್ದೀರಿ ನೀವು?
ಆಟ ಆಡಕತ್ತೀವಿ. ಅದಕ್ಕೆ ಶೇಂಗಾ ಸುಲಾಕತ್ತಾವ.
ಶೇಂಗಾ ಸುಲ್ಯಾಕತ್ತೀಯಾ? ಶೇಂಗಾ ಸುಲ್ಯದಲ್ರಿ, ಶೇಂಗಾ ಹೊಡ್ಯಾಕತ್ತ ನಮ್ಮ ತಂಗಿ.
ಆಕ ನೋಡ್ಗ ಅಷ್ಟಕ್ಕೊಂದ.
ಇಷ್ಟಕ್ಕೊಂದು ಹೊಡ್ದ ಅಲ್ಲ ಅಕ್ಕ. ಈಗ ನಮ್ಮ ಸಿದ್ದು ಅದ ನೋಡಿ. ನೀನು ಒಂದೆರಡು ಹೊಡಿಲು.
ಬರ್ರಿ, ಈಗ ಹೊರಗೆ ಹೋಗೋಣ. ಈಗ ನೋಡ್ರಿ, ನಾನು ಹೊರಗೆ ಬಂದೀನಿ. ಬೆಳಗ್ಗೆ ವಾತಾವರಣ ನೋಡ್ರಿ, ಎಷ್ಟು ಚಂದ ಐತೆ ಹೊರಗೆ. ಈಗ ನೋಡ್ರಿ.
ಕಾಂಕ್ರೀಟ್ ರೆಡಿ ಆತ್ ನೋಡಿ. ಕತ್ಲೊಂದೈತಿ.
ಕರೆಂಟ್ ಹೋಗೈತ್ರಿ.
ಅದು ಸ್ಟಿಕ್ಕಿಂದ ಹಿಡ್ಕೊಂಡು ತೋರ್ಸಕತ್ತಾಳ್ರಿ ನನ್ನ ಮಗಳು. ಹಿಂದಗಡೆ ಎಲ್ಲ ರೆಡಿ ಆಗಿಂದ ಊಟ ಮಾಡೋ ಮುಂದೆ ತೋರಿಸ್ತೀವಿ.
ತೋರಿಸ್ತೀವಿ ರೀ. ಈಗ ನೋಡ್ರಿ, ನಮ್ಮೆಲ್ಲರದು ಊಟ ರೆಡಿ ಆಗೈತಿ.
ನಾಷ್ಟ.
ನಾಷ್ಟ.
ಊಟ ಅಲ್ಲಿಲ್ಲ.
ನಾಷ್ಟ ನೋಡ್ರಿ.
ಉಪ್ಪಿಟ್ಟು.
ಉಪ್ಪಿಟ್ಟು, ಖಾರದಾನಿ ಮತ್ತು ಚಿಪ್ಸ್ ನೋಡ್ರಿ.
ಖಾರದಾನಿ.
ಇದು ಟವಲ್ ಇಟ್ಕೊಂಬಿಡಪ್ಪ.
ಖಾರದಾನಿ.
ಹಾಂ, ಖಾರದಾಣಿ. ಸುಡ್ತೈತ್ರಿ ಉಪ್ಪಿಟ್ಟು. ಇಲ್ಲೇ ನಮ್ಮ ತಂಗಿ ಕುಂತಾಳ್ರಿ. ಇಲ್ಲಿ ನಮ್ಮ ಮಮ್ಮಿಯಾರು ಎಲ್ಲರಿಗೆ
ಕಾಂಕ್ರೀಟ್ ಅಂತ ಅದಕ್ಕೆ ಅಂತಂದ್ರೆ ಉಪ್ಪಿಟ್ಟಿಗೆ ಅಂತೀವ್ರಿ ನಾವು.
ನಮ್ಮ ಮಮ್ಮಿಯಾರು ಎಲ್ಲರಿಗೆ ಬೇಡಿಸ್ಕೊಡಕತ್ತಾರೆ. ಇಲ್ಲೇ ನಮ್ಮ ಸಿದ್ದಂದು.
ಇದು ಒಡಿಸಿದ್ರ ಉದ್ದು ಉಪ್ಪಿಟ್ಟು ನೋಡು, ಮಸ್ತ್ ಆಗುತ್ತದೆ ಎಲ್ಲ.
ಹ್ಞೂ, ಅಮ್ಮ ಕೊಟ್ಟಿದ್ದಲ್ಲ ನೀವು.
ಸ್ವಲ್ಪ ಪುಡಿ ಹಾಕು.
ಹಾಂ.
ತಡಿ.
ಕಡ್ಲಿ ಪುಡಿ.
ನಾನು ಹಾಕ್ತೀನಿ ತಡಿ.
ಹ್ಞೂ.
ಆಕೆ ವಿಡಿಯೋ ಮಾಡಕತ್ತಿಲ್ಲ.
ಕಡ್ಲೆ ಪುಡಿ ಉಪ್ಪಿಟ್ಟು ಉಂಡ್ರ ಮಸ್ತ್ ನೋಡ್ರಿ.
ಸಾಕು ಬಿಡು. ಮಗ್ಳು ಹಾಕಂತಂದ್ರೆ ಮ್ಯಾಲೆ ಹಾಕ್ತಾಳೆ.
ನಿನಗೆಲ್ಲ?
ನಂಗೆ ಬೇಡ.
ಪುಟ್ಟ, ನಿನಗೆ?
ಇದು ನಮ್ಮ ಮಮ್ಮಿ ಪ್ಲೇಟ್ ನೋಡ್ರಿ ಅಲ್ಲ.
ಏಯ್, ನಿಂತರ ನಂದಿಲ್ಲ.
ನನಗೆ ಇಷ್ಟ ಕುಂದ.
ನಂಗೆ ಉಪ್ಪಿಟ್ಟು ನಡೆಯಲ್ವಾ. ಸುಮ್ಮನೆ ಮೊನ್ನೆ ದಿವ್ಸದಾಗ ತಿಂದು ತಿಂದು ಬೇಸರ ಐತೆ ನಂಗೆ. ಇಲ್ಲಿ ಐತಿ ಇಟ್ರ ಇಟ್ರಾಗ ಒಂದು ಸ್ವಲ್ಪ ಗರ್ದನ ಅಂತ.
ಹೆಂಗಾಗೈತಪ್ಪ?
ಚಲೋ ಐತಾ? ಮೊನ್ನೆ ದಿವ್ಸದಾಗ ಇದೆಲ್ಲ ಬರೇ ಉಪ್ಪಿಟ್ಟು, ಒಗ್ಗರಣೆ, ಅವಲಕ್ಕಿ ಮುಂಜಾನೆ ನಾಷ್ಟಕ್ಕೆ. ಮತ್ತೆ ತಿಂದು ತಿಂದು ತಲೆ ಬೇಸರ ಆಗಿ.
ಬಜ್ಜಿ ಸಂಡಿಗೆ.
ಚಟ್ನಿ ಬೇಕು?
ಉಪ್ಪಿಟ್ಟು ತಿನ್ನಕ್ಕೆ ಎಲ್ಲರೂ ಬರ್ರಿ.
ಉಪ್ಪಿಟ್ಟು, ಖಾರದಾನಿ, ಕಡಲೆ ಪುಡಿ ಮತ್ತು ಚಿಪ್ಸ್.
ಒಂದು ಚಟ್ನಿ ಹಚ್ಚಿಲ್ಲ ಅಮ್ಮ, ನಿನಗೆ ಒಂದು ಚಟ್ನಿ ಹಚ್ಚಲಿ?
ಸ್ವಲ್ಪ ಹಚ್ಚ. ಹ್ಞೂ.
ಅಮ್ಮಿ, ಚಿಪ್ಸ್ ನಾನಾ ತರ್ಸಿದ್ದಿಲ್ಲ ಅಪ್ಪಾಜಿ.
ಇಲ್ಲೈತೆ ನೋಡ್ರಿ ಒಂದು ಚಟ್ನಿ.
ಸ್ವಲ್ಪ ತುಪ್ಪ ತಗೊಂಡು.
ಇದು ಕಡಲೆ ಪುಡಿ ಇದು. ಹ್ಞೂ, ತುಪ್ಪ ತಂದು.
ಅಮ್ಮ, ನಿನ್ಗೆ ಹಾಕ್ಲ ತುಪ್ಪ? ಏನು ಪುಟ್ಟ?
ಸ್ವಲ್ಪ ಹಾಕು.
ಈ ಥರ ಉಂಡ್ರ ಸೂಪರ್ ನೋಡ್ರಿ.
ಹಾಂ.
ಇವತ್ತು ಮಧ್ಯಾಹ್ನ ಬರಲ್ಲ ನಾನು ಊಟಕ್ಕೆ.
ಹ್ಞೂ.
ಇಲ್ಲೊಂದು ಲಗ್ನ ಐತೆ.
ಹ್ಞೂ.
ಲಗ್ನಕ್ಕೆ ಹೋಗ್ತೀನಿ. ನಿಮ್ಮ ಪುಸ್ತಕ ನೀವು ಏನಾರ ಮಾಡ್ತೀರಿ.
ಅಪ್ಪಾಜಿ ಬಂದ ನನ್ನ.
ಹ್ಞೂ, ಸಿದ್ದು ನಾವು ಇಬ್ಬರು ಹೋಗ್ತೀವಿ.
ಹಾಗಾದ್ರೆ ಸಿದ್ದನು ನಿಂದು ಊಟ ಇಲ್ಲ ನೀವತ್ತ?
ಈಗ ನಾಷ್ಟದಂತ್ರ ಬಗೆಹರಿತ ಈಗ.
ಇಲ್ಲ.
ಮಧ್ಯಾಹ್ನ ಊಟಕ್ಕೆ.
ಪಲಾವರ ಏನಾರ ಮಾಡ್ಬಿಡು.
ಹ್ಞೂ, ನಾವು ಮೂವರಲ್ಲ.
ಇನ್ನ ಬಗ್ಗಿರ್ದಲ್ಲ, ಉಣ್ಣಾಕ್ ಕುಂತೀವಿಲ್ಲ.
ಈಗ ಏನು ಸ್ಪೆಷಲ್ ರಾತ್ರಿ?
ಇದು ತಾಲಿಪೆಟ್ಟು. ತಾಲಿಪೆಟ್ಟು ಮಾಡಕತ್ತೀನಿ ನೋಡ್ರಿ.
ಇಲ್ಲಿ ಹಿಟ್ಟೈತ್ ನೋಡ್ರಿ.
ಇದು ನಮ್ಮ ತಾಯಿಯವರ ರೆಸಿಪಿ ನೋಡ್ರಿ. ಅಂದ್ರೆ ನಮ್ಮವ್ವ ರೆಸಿಪಿ. ಅಂದ್ರೆ ನಮ್ಮವ್ವ ರೆಸಿಪಿ ರೀ. ಮೊನ್ನೆ ಹೆಸರೂರ ಬಂದಿದ್ರಲ್ರಿ ನಮ್ಮವ್ವಾರು, ಮಾಡಿದ್ರಿ. ಸೂಪರ್ ಅಂದ್ರೆ ಸೂಪರ್ ಆಗಿದ್ವು ರೀ ತಾಲಿಪೆಟ್ಟು. ಇವತ್ತು ಅದನ್ನು ನಾನು ಮಾಡಕತ್ತೀನಿ ನೋಡ್ರಿ. ಸೂಪರ್ ಆಗ್ಯಾವ್ರಿ. ಎಲ್ಲರೂ ಹೊರಗೆ ತಿನ್ನಕತ್ತಾರೆ.
ಆಗ ಒಬ್ಬೊಬ್ರು ತಿನ್ನಾಕತ್ತಾರ್ರಿ.
ಸ್ವಲ್ಪ ನಮ್ಮದು ಹಂಚು ಎಡವಟ್ಟು ಐತ್ರಿ ಫ್ರೆಂಡ್ಸ, ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೇರಿ. ದಾಸಿ ಹಂಚಿನ ಮ್ಯಾಗ ಮಾಡಾಕತ್ತೀನಿ ರೀ. ಈ ಕಡೆ ಒತ್ತಟಕ್ಕಿದೆ ಅಲ್ಲಿ ಹೊಗೆ ಬರಕತ್ತೈತೆ ಅದು.
ಹಾಂ, ಈಗ ಕರೆಕ್ಟ್ ಆಯ್ತು ನೋಡ್ರಿ. ಈ ಥರ ಕ್ರಿಸ್ಪಿಯಾಗಿ ಬರಕ್ತಾವು.
ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ ಹೊರಗೆ. ತಡ್ರಿ, ಇದೊಂದು ಕೊಡ್ತೀನಿ ಸುಪ್ರಿಯಾಗ, ಹೆಂಗಾಗ್ಯಾವ ಅಂತ ಹೇಳ್ತಾರೆ.
ಯಾ, ಹಾಂ.
ಇದ್ರೊಳಗೆ ಏನೇನು ಹಾಕ್ಯಂದು ಊಟ ಮಾಡ್ಬೇಕು ಎಲ್ಲ ಹೇಳ್ತಾರೆ. ನಮ್ಮ ತಾಯಿಯವರ ರೆಸಿಪಿ ನೋಡ್ರಿ ಇದು.
ಚುಪ್ಪು ಬಾಯಿಲೆ.
ಬಾಮ.
ಈಗ ನೋಡ್ರಿ, ನಮ್ಮ ಸಿದ್ದನ್ ಪ್ಲೇಟ್ ರೆಡಿ ಆಗತೈತಿ. ಇಲ್ಲ ಏನೋ ಒಂದು ಹಾಕಕತ್ತಾರ ನಮ್ಮ ಮಮ್ಮಿಯರು. ಇಲ್ಲಿ ಹಾಕಕತ್ತಾರ ನೋಡ್ರಿ ಏನೋ ಒಂದು. ಅಲ್ಲೇ ನಮ್ಮ ತಂಗಿ ಎಲ್ಲ ಹಚ್ಚಿ ಕೊಡಕತ್ತಾಳ ನಮ್ಮ ಸಿದ್ದುಗ.
ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ನಮ್ಗೇನು ಬೇಕು ಅದನ್ನು.
ನಮಗೆ ಏನು ಬೇಕು ಅದನ್ನ ಹಾಕ್ಯಂದು ಊಟ ಮಾಡ್ಬೋದ್ರಿ ಅದ್ರೊಳಗೆ.
ಸಿಂಪಲ್ ಆಗಿರೋ ಊಟ. ಮಸ್ತಾಗ್ಯಾವ ನೋಡ್ರಿ.
ಸುಡ್ತೈತ್, ಗಟ್ಟಿ ಗಿಡ್ಕ. ಇಲ್ಲೇ ನಮ್ಮ ಸುಪ್ರಿಯನ್ ತಿನ್ನಕತ್ತಾಳ್ರಿ.
ನಮ್ಮ ಮನೆಗೆ ತಾಲಿಪಟ್ಟು ತಿನ್ನಕ ಎಲ್ಲರೂ ಬರ್ರಿ.
ಎಂತ
ಹೆಂಗಾಗ್ಯಾವ?
ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕಿನಿ, ತಕ್ಕಂತ ನಿಂತ್ಕೋಬೇಡ. ಶೇಂಗಾ ಪುಡಿ ಹಾಕ್ಯಂತೇನೆ, ಇದನ್ನ ಹಚ್ಚಲೆ.
ಇದನ್ನ.
ಅಲ್ಲ
ಹ್ಞೂ, ಸಾಕು.
ಹಾಕ್ಲಾ ಮೊಸರು?
ಹ್ಞೂ. ಹ್ಞೂ.
ಇಲ್ಲಿ ಏನೋ ಒಂದು ರೆಡಿ ಆಕತೈತಿ ನೋಡ್ರಿ.
ತೆಳ್ಳಗ ನಮ್ಗೆ ಎಷ್ಟು ಬೇಕು ಅಷ್ಟು ತೆಳ್ಳಗ ಹಾಕ್ಯಬೋದು ನೋಡ್ರಿ.
ದಿಢೀರಂತ ಮಾಡ್ಬೋದ್ರಿ ಇವನ್ನ.
ಮೊನ್ನೆ ಮೊನ್ನೆ ಎಲ್ಲರಿಗೆ ಮಾಡಿಕೊಟ್ಟಿದ್ರು ನೋಡ್ರಿ ನಮ್ಮ ಅವ್ವಾರು. ಎಲ್ಲರಿಗೆ. ನಾವು ಅಷ್ಟ್ರ ಹೊರಗಿದ್ವಿ ಅಲ್ರಿ, ನಾವು ಅಷ್ಟ್ರ ಹೊರಗಿದ್ವಲ್ಲ, ನಮ್ಮ ಅವ್ವಾರು, ನಮ್ಮ ಸೌಮ್ಯ, ನಮ್ಮ ಸುಪ್ರಿಯ ಒಳಗಿದ್ರಿ ಅವರು. ಎಲ್ಲರಿಗೆ ಇವನ್ ಮಾಡಿಕೊಟ್ಟಿದ್ರು ನೋಡ್ರಿ ನಮ್ಮ ಅವ್ವಾರು.
ಆ ರೆಸಿಪಿನ ಇವತ್ತು ನಾವು ಟ್ರೈ ನಾವು ಮಾಡಕತ್ತೀವಿ ನೋಡ್ರಿ.
ಇವತ್ತು ನಾವು ಟ್ರೈ ಮಾಡಾಕತ್ತೀವಿ ರೀ. ಇದ್ರದ್ದು ಫುಲ್ ರೆಸಿಪಿ ಹಾಕಿಲ್ರಿ ನಾನು. ಇನ್ನೊಂದ್ಸಲ ಮಾಡಿದಾಗ ಹೇಳ್ತೀನಿ ರೀ ನಿಮಗೆಲ್ಲ, ಇದಕ್ಕೆ ಏನೇನು ಹಾಕ್ಬೇಕು ಏನೇನಿಲ್ಲ ಎಲ್ಲ ಹೇಳ್ತೀನಿ ರೀ. ನಿಜ ಸೂಪರಾಗಿದೆ.
ಈಸಿ ರೀ ರೆಸಿಪಿ ಏನ ಅಲ್ವ ಮಮ್ಮಿ?
ಹಾಂ, ಈಜಿ ಐತ್ರಿ ಮಾಡೋದು.
ಈಸಿ ರೆಸಿಪಿ ಅಂದ್ರೆ ಟೇಸ್ಟ್ ಮಾತ್ರ ಸಖತ್.
ಹೆಂಗಾಗ್ಯಾವ ಸೂಪರ್?
ಮಸ್ತಾಗ್ಯಾವು.
ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ್ರಿ ಫ್ರೆಂಡ್ಸ. ನಾನು ಇನ್ನೊಂದ್ಸಲ ಮಾಡಿದೆ ಗ್ಯಾರಂಟಿ ನಿಮ್ಗೆ ರೆಸಿಪಿ ಹೇಳ್ತೀನಿ ರೀ. ಗ್ಯಾರಂಟಿ ಎಲ್ಲ ಅದಕ್ಕೆ ಏನೇನು ಹಾಕೀನಿ ಏನೇನಿಲ್ಲ ಅಂತ ಹೇಳ್ತೀನಿ ರೀ. ಸೂಪರಾಗಿ ಬರ್ತಾವೆ ನೋಡ್ರಿ, ಈಸಿಯಾಗಿ ಇದಾಗ್ತಾವ್ರಿ. ಅವೇನು ಅಂಟಲ್ಲ ಏನಿಲ್ಲ, ಅಂಟರ್ಸಲ್ಲ ಏನೇನಿಲ್ಲ. ಮೊಸರು ಆಗುತ್ತಿಲ್ವ ಸುಮ್ಮನೆ ಸ್ವಲ್ಪ.
ಇದು ನಮ್ಮ ಅಪ್ಪಾಜಿ ಅರ್ಧ ನೋಡ್ರಿ ಪ್ಲೇಟ್ ರೆಡಿ ಆತ್ರಿ.
ಇನ್ನೂ ಒಂದು ಹಾಕಾಕತ್ತೀನಿ.
ಹ್ಞೂ.
ಎಷ್ಟು ಸೂಪರ್ ಆಗ್ಯಾವ ಅಂತಂದ್ರೆ ಅಯ್ಯ ಹೇಳ್ಬಾರ್ದು. ಹೌದು, ಸ್ವಲ್ಪ ಎಣ್ಣೆ. ಅಷ್ಟು ಮೆತ್ಕೆ ಚಟ್ನಿ ಹಚ್ಲೆ ಮುಗ್ಲಿಕ್ಕೆ ಅಂತನವ ಬರ್ತಡಿ.
ಹಾಂ, ಹಚ್ಚು. ಹ್ಞೂ.
ಮೊಸರು ತರಕ್ಕೆ ಹೋಗ್ಯಾನ. ಈಸಿಯಾಗಿ ಬರ್ತಾವ್ರ ನೋಡ್ರಿ.
ಆಮೇಲೆ ಸ್ವಲ್ಪ ಹಂಚ್ ಇದ್ದಿದ್ದಕ್ಕೆ.
ಹಾಂ, ಬಿಸಿ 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 ತಿಂದು ಬಿಡ್ಬೇಕ್ರಿ ಮಾಡಿದ ತಕ್ಷಣ.
ನಮ್ಮ ಮನ್ಯಾಗ ನಾವು ಜಾಸ್ತಿ ಹಂಗಾರೆ ಬಿಸ ತಿಂದ್ಬಿಡ್ತಾರೆ. ಸ್ವಲ್ಪ ಇನ್ನೂ ಸ್ವಲ್ಪ ಖಾರ ಬೇಕಾಗತ್ತಂತ ಬೇಕಾಗೈತ್ರಿ.
ಹ್ಞೂ.
ಯಾಕಂತಂದ್ರೆ ನಮ್ಮ ಹಸಿ ಮೆಣ್ಸಿನ್ಕಾಯಿ ಒಟ್ಟ ಖಾರ ಇಲ್ರಿ ಅವು.
ಖಾರನೇ ಇಲ್ಲವು.
ಸೊಪ್ಪು ಸದಿ ಅದಾವ, ಅಷ್ಟೊಂದು ಹಾಕಿ ನಾನು. ಖಾರ ಖಾರ ಆದ್ರೆ ಇನ್ನೂ ಸೂಪರ್. ಅದ್ರೊಳಗೆ ಈಗ ಚಟ್ನಿ ಪುಡಿ ಏನಾರ, ಶೇಂಗಾ ಪುಡಿ, ಕಡ್ಲೆ ಪುಡಿ.
ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಹ್ಞೂ. ಹ್ಞೂ.
ಫೋನ್ ಇಟ್ಕೊಂಡು ಕುಂತ್ಬಿಟ್ಟು.
ಈಗ ನೋಡ್ರಿ, ಇನ್ನೂ ಒಂದು ಹಾಕ್ಯಾರ ನಮ್ಮ ಮಮ್ಮಿಯರು. ಇಲ್ಲ ನಮ್ಮ ಅಪ್ಪಾಜಿಯವ್ರು ಊಟ ಮಾಡಕತ್ತರು. ಪುಡಿ ಹಾಕಿ ಹಾಕ್ತಾರೆ ರೀ ಅವರು. ನಮಗೆ ಏನು ಬೇಕೋ ಅದನ್ನ ಹಾಕ್ಯಂದು ಊಟ ಮಾಡ್ಬೋದು ರೀ ನಾವು ಅದ್ರೊಳಗೆ.
ಹ್ಞೂ.
ಹೆಂಗಾಗ್ಯಾವಪ್ಪ?
ಮಸ್ತಾಗಿ ನೋಡು.
ಚಲೋಗ್ಯಾವಲ್ಲ?
ಹ್ಞೂ.
ಸ್ವಲ್ಪ ಖಾರ ಕಮ್ಮಿ ಅನ್ಸುತ್ತಲ್ಲ, ನೀವು ಚಟ್ನಿ ಬೇಕು.
ಪುಡಿ ಹಾಕಿದ್ರೆ ಕರೆಕ್ಟ್ ಆಗುತ್ತೆ.
ಮತ್ತು ಹಸಿ ಮೆಣ್ಸಿನ್ಕಾಯಿ ಖಾರನೇ ಇಲ್ಲ, ಅವು ಸೊಪ್ಪು ಸದಿ ಅದ. ಸುಪ್ರು ಬಾ. ಸಿದ್ದು, ನಿಂದು ಎಲ್ಲೆಲ್ಲಿಗೆ ಬಂತು?
ಇನ್ನೊಂದು ಸ್ವಲ್ಪ ಐತೆ ಮ್ಯಾ.
ಒಂದ್ರಾಗ ಮುಗಿಸ್ತಾ ನೋಡ್ರಿ ಆತ.
ಬಾ ಬಾ ಸಿದ್ದು, ಇದು ಸುಪ್ರು ಇಂಥ ನೆಡಲ ಸಣ್ಣದಾಗಿ ಕೊಡ್ತೀನಿ ಒಳ್ಳೆನ ಒಂದು. ಚಲೋ ಆಗ್ಯಾವಿಲ್ಲಮ್ಮ? ಹ್ಞೂ. ನಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಹಾಕ್ಕೊಂಬಿಡೋದು ನೋಡ್ರಿ. ಚಲೋ.
ಹ್ಞೂ.
ಚಲೋ ಆಗ್ಯಾವ.
ಸುಡು ಸುಡ ತಿಂದ್ರೆ ಮಸ್ತ್ ಅಲ್ಲಪ್ಪ.
ಏನೋ ಒಂದು ಜಾಸ್ತಿ ಹೋಗುತ್ತೆ.
ಹ್ಞೂ.